ರೇಷ್ಮೆ ಉತ್ಪಾದನೆಗೆ ಹೆಸರುವಾಸಿಯಾಗಿರುವ ರಾಮನಗರ ಜಿಲ್ಲೆ ರೇಷ್ಮೆ ನೂಲು ತೆಗೆಯುವುದರಲ್ಲಿಯೂ ಮುಂಚೂಣಿಯಲ್ಲಿದೆ. ಜಿಲ್ಲೆಯಲ್ಲಿ ಅತ್ಯಾಧುನಿಕ ಸ್ವಯಂಚಾಲಿತ ಯಂತ್ರಗಳ ಮೂಲಕ ರೇಷ್ಮೆ ನೂಲನ್ನು ತೆಗೆಯಲಾಗುತ್ತಿದೆ. ಕೇಂದ್ರ ಸರ್ಕಾರ ಈ ಘಟಕಗಳಿಗೆ 50% ರಿಯಾಯಿತಿ ನೀಡುವ ಮೂಲಕ ರೇಷ್ಮೆ ಉತ್ಪಾದನೆಗೆ ಪ್ರೋತ್ಸಾಹ ನೀಡುತ್ತಿದೆ.
ಇಂತಹ ಸಹಾಯಧನ ಕಾರ್ಯಕ್ರಮಗಳನ್ನು
ದೂರದರ್ಶನದೊಂದಿಗೆ ರಾಮನಗರ ಜಿಲ್ಲೆ ರೇಷ್ಮೆ ಸಹಾಯಕ ನಿರ್ದೇಶಕ ಶ್ರೀನಿವಾಸ್ ಶರ್ಮಾ, ಜಿಲ್ಲೆಯಲ್ಲಿ 1250ಕ್ಕೂ ಹೆಚ್ಚು ರಿಟೇಲ್ ಇದ್ದು, ಉತ್ತಮ ಗುಣಮಟ್ಟದ ರೇಷ್ಮೆ ತಯಾರಿಸಲು ಆದ್ಯತೆ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ನಮ್ಮ ಕಡೆಯಿಂದ ಹೇಳೋದೇನೆಂದ್ರೆ, ನಮ್ಮ ಕೇಂದ್ರ ರೇಷ್ಮೆ ಮಂಡಳಿಯು ಸಾಕಷ್ಟು ನಮಗೆ ಸಹಾಯಧನ ಕಾರ್ಯಕ್ರಮಗಳಿಗೆ ಸಾಕಷ್ಟು ಸಹಾಯಧನವನ್ನು ಒದಗಿಸ್ತಾ ಇದೆ, ಅನುದಾನವನ್ನು ಒದಗಿಸ್ತಾ ಇದೆ. ಅದರಿಂದ ನಾವು ಅದಕ್ಕೆ ಚಿರಋಣಿಯಾಗಿದ್ದೇವೆ.
Mulberry silk ರಾಮನಗರ
ರೇಷ್ಮೆ ನೂಲು ತೆಗೆಯುವ ಘಟಕದ ಮಾಲೀಕ ಮುಸಫ್ ಬೇಗ್ 4 ತಲೆಮಾರುಗಳಿಂದ ಇದೇ ಕಸುಬು ಮಾಡುತ್ತಾ ಬಂದಿದ್ದು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಪ್ರೋತ್ಸಾಹದಿಂದ 60 ಜನರಿಗೆ ಕೆಲಸ ನೀಡುವಂತಾಗಿದೆ ಎಂದು ಹೇಳಿದರು.
ಇದ್ರು. ಆಮೇಲೆ ಸೆಕೆಂಡ್ ಜನರೇಷನ್ ಅಲ್ಲಿ ಕಾಟೇಜ್ ಬೇಸನ್, ಥರ್ಡ್ ಜನರೇಷನ್ ಅಲ್ಲಿ ಮಲ್ಟಿಯನ್ ಬೇಸನ್, ಇದು ಫೋರ್ತ್ ಜನರೇಷನ್ ಅಲ್ಲಿ ನಾವು automatic silk reeling ARM industry ನಡೆಸ್ತಾ ಇದೀವಿ. ನಾವು 50ರಿಂದ 60 ಜನ.